Hello guys, welcome to my channel. Friends, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನ ಅಮ್ಮ ಊರಿಗೆ ಹೊರಟಿದ್ರು. ನಾನು ಪಾಪು ಏನು ಮಾಡ್ತಿದ್ದಾನೆ ಅಂದರೆ ಮಾಪ್ ಎತ್ಕೊಂಡೆಲ್ಲ ಇದು ಆಟ ಮಾಡ್ತಿದ್ದಾನೆ. ಅವನು ಒರೆಸ್ಬೇಕು, ಯಾವ ಥರ ನಾವು ನೀರು ಹಚ್ಕೊಂಡು ಹಿಂಗೆ ಒರೆಸ್ತೀವೋ ಅವನು ಅದೇ ಥರ ಮಾಡ್ತಾನೆ. ಎಷ್ಟು ಸತಿ ಮೇಲೆ ಎತ್ತಿಟ್ರೂ ಅವನು ಬಿಡೋದಿಲ್ಲ, ಆಟ ಮಾಡಿ ಇಸ್ಕೊಂಡು ಅವನು ಒರೆಸ್ಬೇಕು ಅಂತ ಎಲ್ಲ ಇದು ಮಾಡ್ತಾ ಇರ್ತಾನೆ. ಸೊ ಹಂಗಾಗಿ ನಮ್ಮಮ್ಮ ಇದು ಮಾಡ್ತಿದ್ರು, ನೀನೇ ನೋಡ್ಕೊ, ನಾನು ರೆಡಿಯಾಗಿ ಹೋಗ್ತೀನಿ ಅಂತ ಅಂದ್ಬಿಟ್ಟು. ಸರಿ ಅಮ್ಮ ಅಂತ ಅಂದ್ಬಿಟ್ಟು ಇಲ್ಲೇ ಆಟ ಆಡ್ತಾಯಿದ್ದ. ಸರಿ ಏನಾದರೂ ಆಟ ಆಡ್ಕೊಳ್ಳಿ, ಸಮಾಧಾನವಾಗಿರಲಿ, ಒಟ್ಟು ಅಳೋದು ಬೇಡ ಅಂತ ಅಂದ್ಕೊಂಡು ಅವ್ನ ಕೈಗೆ ಮಾಪ್ ಕೊಟ್ಟು ಏನೋ ಮಾಡಲಿ ಅಂತ ನಾವು ಸುಮ್ಮನಾಗ್ಬಿಟ್ವಿ.
Hello guys, welcome back. ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕೋಲ್ಡ್ ಪ್ರೆಸ್ಡ್ ಹೇರ್ ಆಯಿಲ್ ಇದೆ, ಅಂದರೆ ಕೊಕೊನೆಟ್ ಆಯಿಲ್. ಅದನ್ನು ಫೇಸ್ಗೂ ಹಚ್ಕೊಬೋದು, ಹಾಗೆ ಹೇರ್ಗೂ ಹಚ್ಕೊಬೋದು. ಕ್ಲಿಪ್ ಎತ್ಕೊಂಡ್ಬಿಟ್ಟು ಅವನು ಆಟ ಆಡ್ತಾ ಇದ್ದಾನೆ, ಬಾ ಬಾವು ಅಂತ. ಬೌ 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 ಅನ್ನೋದು ಇವಾಗ ಕಲ್ತ್ಕೊಂಡ್ಬಿಟ್ಟು ವರ್ಡ್ ಅದೇ ಕಲಿಯೋದು ಜಾಸ್ತಿ ಇವಾಗ ಕರೆಯೋದು. ಎಲ್ಲದಕ್ಕೂ ಬಾವು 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 ಅಂತಿರ್ತಾನೆ. ನೋಡಿ ಬೌ ಬೌ ಅಂತ. ಎಲ್ಲಮ್ಮ ಬೌ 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 ಎಲ್ಲಮ್ಮ ಇರೋದು? ಎಲ್ಲೇ ಇದೆ ಬೌ ಬೌ? ಬೌ ಬೌ ಅಲ್ಲಿಡ್ತೀಯಪ್ಪ. Very good Charvik, very good ಅಲ್ಲ ಬಂಗಾರಿ? ಹಾಂ ಹ್ಞೂ ಇಲ್ಲ, ಸಿಗ್ಲಿಲ್ವಾ? ಈಗ ಸ್ವಲ್ಪ ಫೇಸ್ಗೆ ಹಾಗೆ ತಲೆಗೆ ಹಚ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಫೇಸ್ಗೆ ನೈಟ್ ಹಚ್ಕೊಂಡ್ರೆ ಬೆಟರ್ ಅನ್ನಿಸ್ತು. ಆಮೇಲೆ ಇವಾಗ ಕೂದಲಿಗೆ ಹಚ್ಕೊಂಬೋಣ ಸ್ವಲ್ಪ, ತಲೆಗೆಲ್ಲ ಚೆನ್ನಾಗಿ ಎಲ್ಲ ನೆನೆಯತ್ತೆ. ಹಾಗೆ ನೆನ್ನೆ ಹೇರ್ ಕಟಿಂಗ್ ಮಾಡಿಸ್ಕೊಂಬಂದಿದ್ದೆ, ತುಂಬ ಚೆನ್ನಾಗಿತ್ತು ಅದು. ಇವಾಗ ಹೇರ್ ಅದು ಸೆಟ್ಟಿಂಗ್ ಮಾಡಿರೋದಕ್ಕೆ ಅದು ಎಲ್ಲ ಕ್ರೀಮೆಲ್ಲ ಹಾಕಿರ್ತಾರಲ್ಲ, ಆಯಿಲೆಲ್ಲ, ಅಂದರೆ ಏನದು ಸೀರಮ್ಸ್ ಎಲ್ಲ, ಅದಕ್ಕೆ ಸ್ವಲ್ಪ ತೆಳ್ಳಗೆ ಕಾಣಿಸ್ತಾ ಇದೆ. ಸೊ ನಾಳೆ ಹೇರ್ ವಾಶ್ ಮಾಡಾದ್ಮೇಲೆ ಯಾವ ಥರ ಕಾಣುತ್ತೆ ನೋಡಬೇಕು. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಹೇರ್ ಕಟ್. ಸಿಂಪಲಾಗಿ ಚೆನ್ನಾಗಿ ಹಾಕೋಬೋದು. ಇವಾಗ ಜಾಸ್ತಿ ಸಿಕ್ಕಾಗೋದು, ಆಮೇಲೆ ಏನು ಮಾಡೋದು ಅಂತ ಗೊತ್ತೇ ಆಗ್ತಾ ಇರಲಿಲ್ಲ. ಅದಕ್ಕೆ ಹೇರ್ ಕಟ್ಟೇ ಮಾಡಿಸ್ಬಿಟ್ಟೆ. ಚಾರ್ವಿಕಿಗೂ ಸ್ವಲ್ಪ ತಲೆಗೆ ಹಾಗೆ ಕೊಬ್ಬರಿ ಎಣ್ಣೆ ಹಚ್ಚೋಣ ಅಲ್ಲ ಚಾರು?
ಅವನಿಗೂ ಬೇಗ ಬೇಗ ಕೂದಲು ಎಲ್ಲ ಬರಲಿ, ಅವ್ನ ಬರ್ಡೇ ಅಷ್ಟೊತ್ತಿಗೆ ಎಲ್ಲ ಚೆನ್ನಾಗಿ. ಅವ್ನ ಫಸ್ಟ್ ಇಯರ್ ಬರ್ಡೇಲಿ ಸಕ್ಕತ್ತಾಗಿ ಕಾಣಿಸ್ತಿದ್ದ ಮಾತ್ರ. ನೆಕ್ಸ್ಟು ಬೇರೆ ಮುಡಿ ಎಲ್ಲ ಕುಡಿಸ್ಬೇಕು. ಸೊ ಹಾಗಾಗಿ ಅವ್ನ ಬರ್ತಡೇ ಅಷ್ಟೊತ್ತು ಚೆನ್ನಾಗಿ ಕೂದಲು ಬಂದಿರಲಿ ಅಂತ <laughs> ಇವಾಗ ಚೆನ್ನಾಗಿ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಚಿದ್ರೇ ಅವ್ನಿಗೆ ಆ್ಯಕ್ಚುಲಿ ಚೆನ್ನಾಗಿ ಕೂದಲು ಬರ್ತಾಯಿದೆ. ಎಣ್ಣೆ ಹಚ್ಚೋದು ಬಿಟ್ಬಿಟ್ರೆ ಕೂದಲು ಅಷ್ಟೇನು ಇವನಿಗೆ ಗ್ರೋತ್ ಅನ್ನೋದೇ ಕಾಣೋದಿಲ್ಲ. ಅದಕ್ಕೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಹಚ್ತಿರ್ತೀನಿ. ಸ್ವಲ್ಪ ಒಂದು ದಿವಸ ಎಲ್ಲ ಚೆನ್ನಾಗಿ ಬಿಡ್ತೀನಿ. ನೆಕ್ಸ್ಟ್ ಡೇ ತಲೆ ಸ್ನಾನ ಮಾಡಿಸೋದಕ್ಕೆ ಸರಿ ಹೋಗುತ್ತೆ. ಇದಮ್ಮ.
Hello guys, good morning. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಅಮ್ಮ ಸಂಜೆನೇ ಹೊರಟರು ನಿನ್ನೆ. ಅದಾದಮೇಲೆ ತಿರ್ಗಿ ವ್ಲಾಗ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಪಾಪನು ಸ್ವಲ್ಪ ಎಲ್ಲ ಆಟ ಆಡಿಸ್ಕೊಂಡು ಒಬ್ಬಳೇ ಇದ್ನಲ್ಲ ಅಂತ ಅಂದ್ಬಿಟ್ಟು ಕೆಲಸನೇ ಜಾಸ್ತಿ ಇತ್ತು. ಈಗ ಮಾರ್ನಿಂಗ್ ವ್ಲಾಗ್ ಹಾಗೆ ಸ್ಟಾರ್ಟ್ ಮಾಡಿದೆ, ಕಂಟಿನ್ಯೂ ಮಾಡಿದ್ದೀನಿ. ಮಾರ್ನಿಂಗ್ ಇವಾಗ ರಾಗಿ ಗಂಜಿ ಕುಡಿಯೋದೇ ಬಿಟ್ಬಿಟ್ಟಿದ್ದೆ, ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಮತ್ತು ತುಂಬ ಡಿಹೈಡ್ರೇಟ್ ಆಗ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು ಕುಡಿದ್ರೂ ತಂಪು ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ ಪಾಪುಗೆ. ಇವಾಗ ತರಕಾರಿ ಪಲ್ಯ ಮಾಡೋಣ, ಮಿಕ್ಸ್ ವೆಜಿಟೇಬಲ್ಸ್ ಅಂತ ಅಂದ್ಬಿಟ್ಟು ಎಲ್ಲ ತರಕಾರಿ ಇರೋ ಬರೋದೆಲ್ಲ ಫುಲ್ ಖಾಲಿ ಮಾಡೋಣ, ಸ್ವಲ್ಪ ಐತಷ್ಟೆ, ಅದಕ್ಕೆ ಅದನ್ನು ಮಾಡಿದ್ದೀನಿ. ಹಾಗೆ ಪ್ರೋಟೀನ್ ದೋಸೆ, ಹೆಸ್ರು ಕಾಳಿನ ದೋಸೆ ಮಾಡೋಣ ಅಂದ್ಬಿಟ್ಟು ನೆನೆ ಹಾಕಿದ್ದೆ ಮಧ್ಯಾಹ್ನ. ಇದೆಲ್ಲ ಹಚ್ಕೊಂಡೆಲ್ಲ ಕೂತಿದ್ದೆ. ಪಾತ್ರೆ ಎಲ್ಲ ನೋಡಿ, ನನ್ನ ಮಗ ಕುಕ್ಕರ್ ಅಂದರೆ ಅವನಿಗೆ ತುಂಬ ಇಷ್ಟ. ಕುಕ್ಕರ್ ಹಾಕೋದು, ತೆಗಿಯೋದು, ವಿಷಿಲ್ ತೆಗಿಯೋದು, ಇದು ಮಾಡೋದು, ಅದನ್ನೇ ಮಾಡ್ತಾಯಿದ್ದ. ಹೆಂಗೋ ಒಟ್ಟು ಸೈಲೆಂಟಾಗಿ ಇರಲಿ ಬಿಡು, ಇವಾಗ ಕೆಲಸ ಮಾಡ್ಕೊಳಕ್ಕೆ ಬಿಡ್ತಿದ್ದಾನೆ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಸೊ ಅದನ್ನ ನೆನೆ ಇಟ್ಟಿದ್ನಲ್ಲ, ಹೆಸ್ರು ಕಾಳು, ಅಕ್ಕಿ ಎಲ್ಲ ಸ್ವಲ್ಪ ಅವಲಕ್ಕಿ ಎಲ್ಲ ಹಾಕಿದ್ದೆ. ಅದನ್ನೆಲ್ಲ ರುಬ್ಬಿಟ್ಟು ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ದೀನಿ. ಗ್ಯಾಸ್ಟ್ರಿಕ್ ಆಗಬಾರ್ದು, ಹೆಸ್ರು ಕಾಳಲ್ವ, ಗ್ಯಾಸ್ಟ್ರಿಕ್ ಆಗಬಾರ್ದು ಅಂದ್ಬಿಟ್ಟು. ಹಾಗಾಗಿ ಚೆನ್ನಾಗಿ ಬಂದಿತ್ತು ದೋಸೆ, ಸೇಮ್ ದೋಸೆ ಥರನೇ ಬಂದಿತ್ತು. ನಾನು ಗರ್ಗರಿಯಾಗಿ ಸ್ವಲ್ಪ ಹಾಕ್ಕೊಳ್ಳೋದು, ಕ್ರಿಸ್ಪಿ ಥರ. ಸೊ ನನಗೆ ಸಕ್ಕತ್ತಾಗಿ ಅನ್ನಿಸ್ತು ಮಾತ್ರ. ಮತ್ತು ಪಲ್ಯ ಎಲ್ಲ ಮಾಡಿಟ್ಟಿದ್ದೆ. ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಹಾಗೆ ಹಾಗೆ ಹಾಕಿದ್ದೀನಿ. ಮಿಕ್ಸ್ ಮಾಡಬೇಕಾಗಿತ್ತು, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಟೆ. ಪಾಪುಗೂ ಇವಾಗ ಅವನಿಗೂ ಸರಿ ಮಾಡಿ ತಿನ್ನಿಸಿ ಇವತ್ತಿನ ಮಾರ್ನಿಂಗ್ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.